ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ತಮಗೆ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ಗೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ ಪಠ್ಯಪುಸ್ತಕವನ್ನು ಹಂಚಿಕೆ ಮಾಡ್ತಕ್ಕಂಥ ವಿಧಾನಕ್ಕೆ ಸಂಬಂಧಪಟ್ಟಂತೆ ಸ್ಯಾಟ್ಸ್ನಲ್ಲಿ ಹೇಗೆ ಮಾಡ್ತಕ್ಕಂಥದ್ದು ಅನ್ನೋದನ್ನು ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ಸ್ಯಾಟ್ಸ್ನಲ್ಲಿ ಇಲ್ಲಿ ಮೇಯ್ನ್ ಆಪ್ಷನ್ಗಳಿದೆ. ಇದರಲ್ಲಿ ಈ ಆಪ್ಷನ್ಗೆ ಈ ಆಪ್ಷನ್ ತೆಗೆದುಕೋಬೇಕು. ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಏನಿದೆ ಈ ಆಪ್ಷನ್ನು. ಆನಂತರ text book dis text book distribution ಅಂತ ಒಂದು ಆಪ್ಷನ್ ಇದೆ, ಅದರಲ್ಲಿ ಹೋಗಬೇಕು. ಅನಂತರ text book distribution to student ಈ ಆಪ್ಷನಲ್ಲಿ ಹೋಗಬೇಕಾಗತ್ತೆ ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ. ಇನ್ನೊಂದು ಸಲ text book management, text book distribution, ಅನಂತರ text book distribution to student first option. ಇದನ್ನು ಮಾಡೋಕ್ಕೂ ಮುಂಚೆ ನಾವು ಟೆಕ್ಸ್ಟ್ ಬುಕ್ಕು ಡಿ ಸಿ ಜನ್ರೇಟ್ನ ಖಂಡಿತ ಮಾಡ್ಕೊಂಡಿರಬೇಕು, ಡಿ ಸಿ ಜನ್ರೇಟ್ ಆಗಿರಬೇಕು. ಅದಕ್ಕೂ ಮುಂಚೆ ಈ ಅಡ್ಮಿಷನ್ ಪ್ರೋಸೆಸ್ಸಲ್ಲಿ ಅಡ್ಮಿ ಪ್ರಮೋಟ್ ಆಗಿರಬೇಕು. ಪ್ರಮೋಟ್ ಆದಮೇಲೆ ಅಡ್ಮಿಷನ್ ಥ್ರೂ ಪ್ರಮೋಷನ್ ಆಗಿರಬೇಕು. ಇನ್ನೊಂದು ಸಲ ಹೇಳ್ತೀನಿ, ಇಲ್ಲಿ ಫಸ್ಟು ಪ್ರಮೋಟ್ ಏನು ಮಾಡ್ತೀವಿ, ಈ ಪ್ರಮೋಟ್ ಆಗಿರಬೇಕು. ಆನಂತರ ಅಡ್ಮಿಷನ್ ಡೀಟೇಲ್ಸಲ್ಲಿ ಅಡ್ಮಿಷನ್ ಥ್ರೂ ಪ್ರಮೋಷನ್ ಆಗಿರಬೇಕು, ಅಂದರೆ ಪಾಸ್ ಆಗಿರಬೇಕು. ಪ್ರಮೋಟ್ ಅಂದರೆ ಇದು ಅಡ್ಮಿಷನ್ ಥ್ರೂ ಪ್ರಮೋಷನ್ ಅಂದರೆ ಮಗುನ ಮುಂದಿನ ತರಗತಿಗೆ ಹಾಕ್ತಕ್ಕಂಥದ್ದು. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಹಾಕಿರಬೇಕು. ಆವಾಗ ಟೆಕ್ಸ್ಟ್ ಬುಕ್ನ ಈ ವರ್ಷ ಟೆಕ್ಸ್ಟ್ ಬುಕ್ ಕೊಡ್ತಾ ಇರೋದ್ರಿಂದ ನಾವು ಮಕ್ಕಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ಬಂದಿರಬೇಕು. ಹೋದ ವರ್ಷ ಒಂದನೇ ಕ್ಲಾಸ್ ಇದ್ದಂಥ ಮಕ್ಕಳು ಎರಡನೇ ಕ್ಲಾಸಿಗೆ, ಎರಡನೇ ಕ್ಲಾಸಲ್ಲಿದ್ದಂಥ ಮಕ್ಕಳು ಮೂರನೇ ಕ್ಲಾಸಿಗೆ ಬಂದಿರಬೇಕು. ಬಂದ ನಂತರ ಡಿ ಸಿ ಜನ್ರೇಟ್ ಆಗಬೇಕು. ಇಲ್ಲಿ D C generate D C generate ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ನೋಡಿ. ಈಗ ನಾನು ಮುಂದೆ ಡಿ ಸಿ ಜನ್ರೇಟ್ ಇಷ್ಟೆಲ್ಲ ಆದಮೇಲೆ ನಾವು ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನನ್ನು ಸ್ಟೂಡೆಂಟ್ಗೆ ಮಾಡ್ತಕ್ಕಂಥದ್ದು. ಸೊ ಈ ಆಪ್ಷನನ್ನು ತೆಗೆದುಕೊಂತೀವಿ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ಗೆ. ಇಲ್ಲಿ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅದೇ ಶೋ ಆಗ್ತಾ ಇದೆ, ತೊಂದರೆ ಇಲ್ಲ. ಈಗ ನೆಕ್ಸ್ಟು ಕ್ಲಾಸನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ಮೀಡಿಯಮ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸರ್ಚ್ ಆಪ್ಷನ್ ಇದೆ, ಸರ್ಚನ್ನು ಕೊಡಬೇಕು. ಇಲ್ಲಿ ಕ್ಲಾಸ್ನ ಸೆಲೆಕ್ಟ್ ಮಾಡ್ಕೊತೀನಿ, ಒಂದು ಆರನೇ ಕ್ಲಾಸ್ನ ಸೆಲೆಕ್ಟ್ ಮಾಡ್ಕೊತೀನಿ, ಎಚ್ ಪಿ ಎಸ್ ಶಾಲೆ. ಮೀಡಿಯಮ್ನ ಸೆಲೆಕ್ಟ್ ಮಾಡ್ಕೊತೀನಿ, ಕನ್ನಡ ಮೀಡಿಯಮ್ಮು. ಆನಂತರ ಈ ಸರ್ಚ್ ಆಪ್ಷನ್ ಇದೆ, ಸರ್ಚನ್ನು ಕೊಡ್ತಕ್ಕಂಥದ್ದು. ಸರ್ಚ್ ಕೊಟ್ಟ ನಂತರ ನಮಗಿಲ್ಲಿ ಒಂದು ಮುಖ್ಯವಾಗಿ ಗಮನಿಸಬೇಕಾಗಿರೋಂಥದ್ದು ಏನಂದರೆ, ಇಲ್ಲಿ ಸಿಕ್ಸ್ತಿಗೆ ಆರನೇ ಕ್ಲಾಸಿಗೆ ಬೇಕಾದಂಥ ಎಲ್ಲ ಟೈಟಲ್ ಇಲ್ಲಿ ನಮಗೆ ಕಾಣಿಸ್ತಾ ಇಲ್ಲ, ಶೋ ಆಗ್ತಾ ಇಲ್ಲ, ಕಡಿಮೆ ಟೈಟಲ್ ಇದೆ. ಯಾಕೆಂದರೆ ಇಲ್ಲಿ ಶೋ ಟೆನ್ ಅಂತ ಇದೆ. ಸೊ ಹಾಗಾಗಿ ಹತ್ತು ಮಾತ್ರ ಟೈಟಲ್ಗಳು ಶೋ ಆಗ್ತಾ ಇದೆ. ಈ ಶೋ ಟೆನ್ ಮೇಲೆ ಕ್ಲಿಕ್ ಮಾಡಿ ಶೋ ಆಲ್ ಮಾಡ್ಕೊಳ್ಳಿ. ಆಲ್ ಮಾಡ್ಕೊಂಡಾಗ ನಮಗೆಲ್ಲ ಟೈಟಲ್ಸು ಬರುತ್ತೆ. ಇಲ್ಲಿ ನಾವು ಏನಾದರೂ ಮಾಡ್ಕೊಳ್ಳಿಲ್ಲ ಅಂದರೆ ಕೆಲವು ಟೈಟಲ್ ಇಲ್ಲಿ ಎನಬಲ್ ಆಗಲ್ಲ, ಇಲ್ಲಿ ಲಾಸ್ಟಿಗೆ ಟಿಕ್ಕಲ್ಲಿ ತೆಗೆದುಕೊಳಲ್ಲ ಸೆಲೆಕ್ಟ್ ಆಲ್ ಕೊಟ್ಟಾಗ. ಸೊ ಆಗ ಅವು ಟೈಟಲ್ ಹಾಗೆ ಉಳ್ಕೊಂಡಾಗ ನಮ್ಗೆ ಮುಂದಕ್ಕೆ ಅದು ಸರ್ಚ್ ಮಕ್ಕಳು ಶೋ ಆಗಲ್ಲ. ಸೊ ಇದು ಇಲ್ಲಿ ನಂತರ ಏನು ಮಾಡಬೇಕು, ಇಲ್ಲಿ ಎಲ್ಲ ಟೈಟಲ್ನು ಸೆಲೆಕ್ಟ್ ಆಲ್ ಅಂತ ಮಾಡ್ಕೊಳ್ತಕ್ಕಂಥದ್ದು. ಸೊ ಇಷ್ಟು ಡಿ ಸಿ ಜನ್ರೇಟ್ ಆಗಿರೋದ್ರಿಂದ ಇಷ್ಟು ಟೈ ಟೈಟಲ್ಗಳಲ್ಲಿ ಶೋ ಆಗಿದ್ದಾವೆ. ಆ ಜನ್ರೇಟ್ ಆಗದೇ ಇರೋಂಥ ಇಲ್ಲಿ ಇವು ಝೀರೋ ಝೀರೋ ಇದ್ದಾವೆ.
ಕೆಲವು ಇಲ್ಲಿ ಕ್ವಾಂಟಿಟಿ ನಾವು ರಿಸೀವ್ ಆಗಿಲ್ಲ. ಇಲ್ಲಿ ಏನು ಝೀರೋ ಝೀರೋ ಇದೆ, ಇದು ಡಿ ಸಿಲಿ ನಮಗೆ ಸ್ಟಾಕ್ ಬಂದಿಲ್ಲ, ಅಂದರೆ ಪಠ್ಯಪುಸ್ತಕಗಳು ಬರದೇ ಇದ್ದದಕ್ಕೆ ಝೀರೋ ಝೀರೋ ಇದೆ. ಇದು ನೆಕ್ಸ್ಟು ಸಪ್ಲೈ ಡಿ ಸಿ ಬಿಡ್ತಾರೆ. ಈಗ ಇರೋಂಥದ್ದು ಅಂದರೆ ಇವಿಷ್ಟು ಈ ಟ ಏನು ಸಂಖ್ಯೆ ಇದೆ, ಹತ್ತು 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 ಅಂತ ಏನಿದೆ, ಈ ಸಂಖ್ಯೆಗಳದ್ದು ನಮಗೆ ಸ್ಟಾಕು ಬಂದಿದೆ. ಅಂದರೆ ನಾವು ಭೌತಿಕವಾಗೂ ಬ್ಲಾಕಿಂದ ಪಡೆದಿದ್ದೀವಿ ಅಂತ ಅರ್ಥ. ಸೊ ಅದು ಡಿ ಸಿ ಇದು ಜನ್ರೇಟ್ ಆದಮೇಲೆ ಇಲ್ಲಿ ಶೋ ಆಗ್ತಕ್ಕಂಥದ್ದು. ಆನಂತರ ಇಲ್ಲಿ ಏನು ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಟೈಟ್ಲಲ್ಲಿ ಸೆಲೆಕ್ಟ್ ಆದಮೇಲೆ ಮತ್ತೊಂದು ಸರ್ಚ್ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಅಂದರೆ ಮಕ್ಕಳನ್ನ ಇಲ್ಲಿ ಸರ್ಚ್ ಮಾಡೋದು, ಮಕ್ಕಳು ಶೋ ಆಗ್ತಾರೆ ಇದನ್ನು ಕೊಟ್ಟರೆ ಈಗ. ಸೊ ಇದನ್ನು ಕೊಟ್ಟಾದ ನಂತರ ನಮಗೆ ಈ ರೀತಿ ಆರನೇ ಕ್ಲಾಸಲ್ಲಿರೋಂಥ ಮಕ್ಕಳು ಅಷ್ಟು ಮಕ್ಕಳು ಇಲ್ಲಿ ತೋರಿಸ್ ತೋರಿಸುತ್ತೆ. ಇಲ್ಲಿ ಸರ್ಕಾರಿ ಶಾಲೆ ಆಗಿರೋದ್ರಿಂದ ಎಲ್ಲ ಫ್ರೀನೇ ಇಲ್ಲಿ ಇರುತ್ತೆ. ಸೊ ಇದನ್ನೇ ನಾವು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಪ್ರೈವೇಟ್ ಸ್ಕೂಲಲ್ಲಿ ಸೇಲು ಮತ್ತು ಆರ್ ಟಿ ಇದ್ದರೆ ಅವರು ಮಾಡ್ಕೊಂಡು ಮಾಡ್ಕೊಬೋದು, ಇದರಲ್ಲಿ ಇದರಲ್ಲಿ ಚೇಂಜ್ ಮಾಡ್ಕೊಬೋದು. ಸೊ ಇಲ್ಲ ಅಂದರೆ ಇಲ್ಲಿ ಫ್ರೀ ಇದ್ದರೆ ಫ್ರೀನೇ ಓಕೆ. ಗೌರ್ಮೆಂಟ್ ಸ್ಕೂಲ್ಗೆಲ್ಲ ಅದನ್ನ ಹಾಗೆ ಬಿಟ್ಬಿಟ್ರೆ ಬೆಟರು. ಇಲ್ಲಿ ಸೆಲೆಕ್ಟ್ ಆಲ್ ಇದೆ, ಅಂದರೆ ಎಲ್ಲ ಮಕ್ಕಳಿಗೂ ನಾವು ಒಂದೇ ಸಲ ಎಡಿಟ್ ಇದನ್ನ ಮಾಡ್ತೀನಿ, ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂದರೆ ಸೆಲೆಕ್ಟ್ ಆಲ್ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಎಲ್ಲ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದ ನಂತರ ಇಲ್ಲಿ ಕೆಳಗಡೆ ಇಲ್ಲಿ ಸಬ್ಮಿಟ್ ಅಂತ ಇದೆ, ಇದನ್ನು ಕೊಡಬೇಕು. ಸಬ್ಮಿಟ್ನ ಕೊಟ್ಟ ನಂತರ ಇಲ್ಲಿ ಸಬ್ಮಿಟ್ ಕೊಟ್ಟ ನಂತರ ನಮಗೆ ಮತ್ತೆ ಇಲ್ಲಿ ಟೈಟಲ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಒಂದು ಸಲ ಮಾಡ್ಕೊಂಡಿದ್ದೆ, ಅದು ಮಕ್ಕಳನ್ನ ಸರ್ಚ್ ಮಾಡಿದ ಮೇಲೆ ಇದು ಟೈಟಲ್ ನೋಡಿ ಇಲ್ಲಿ ಖಾಲಿ ಹೋಗಿರುತ್ತೆ, ಈ ಸೆಲೆಕ್ಟ್ ಮಾಡಿರೋ ಅಂಥದ್ದೆಲ್ಲದು ಸಹ ಹೋಗಿರುತ್ತೆ. ಸೊ ಮತ್ತೆ ಇಲ್ಲಿ ಮಕ್ ಟೈಟಲ್ನ ಸೆಲೆಕ್ಟ್ ಮಾಡ್ಕೋಬೇಕು ಇಲ್ಲಿ. ಸೊ ಮಕ್ಕಳಿದ್ದಾರೆ ಕೆಳಗಡೆ, ಮತ್ತೆ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಸಬ್ಮಿಟನ್ನು ಕೊಡಬೇಕು. ಇಲ್ಲಿ ಸಬ್ಮಿಟ್ ಕೊಡೋಕ್ಕೂ ಮುಂಚೆ ಮತ್ತೆ ಮೇಲೆ ಟೈಟಲ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕೇಳುತ್ತೆ, ಓಕೆ ಓಕೆ ಕೊಡೋಂಥದ್ದು. ಇಲ್ಲಿ ಒಂದು ಪ್ರಾಬ್ಲಮ್ ನೋಡ್ದು ಏನಂದರೆ ಡಿಸ್ಟ್ರಿಬ್ಯೂಟ್ ಕ್ವಾಂಟಿಟಿ ಮತ್ತು ಮೋರ್ ದ್ಯಾನ್ ಕ್ವಾಂಟಿಟಿ ಅಂತ ಇದು ಬರುತ್ತೆ. ಏನಕ್ಕೆ ಹಂಗೆ ಬರ್ತಾ ಇದೆ ಅಂದರೆ ಈ ಸಮಸ್ಯೆ ತುಂಬ ಸ್ಕೂಲುಗಳಿಗೆ ಕಾಣಿಸ್ತಾ ಇತ್ತು. ಸೊ ಇದು ಏನಕ್ಕೆ ಕಾಣಿಸ್ತಾ ಇದೆ ಅಂದರೆ ಇಲ್ಲಿ ನಾವು ಸೆಲೆಕ್ಟ್ ಆಲ್ ಮಾಡಿದಾಗ ಇಲ್ಲಿ ನಮಗೆ ಡಿಸ್ಟ್ರಿಬ್ಯೂಟಲ್ಲಿ ಇಲ್ಲಿಲ್ಲ ಬಂದರೆ ಸ್ಟಾಕ್ ಇಲ್ಲ ನಮ್ಮ ನಮ್ಮಲ್ಲಿ. ಇದು ಇಲ್ಲಿ ಝೀರೋ ಝೀರೋ ಆಗಲೇ ಹೇಳಿದ್ನಲ್ಲ, ಝೀರೋ ಝೀರೋ ಏನಿದೆ ಇದು, ಇದಕ್ಕೆ ನಾವು ಈ ಟಿಕ್ ಆಗಿರೋದನ್ನ ತೆಗಿಬೇಕು. ಸೆಲೆಕ್ಟ್ ಇಲ್ಲಿ ಇರೋಂಥದ್ದು ಮಾತ್ರ ನಾವು ಇಲ್ಲಿ ಏನು ಟೆಕ್ಸ್ಟ್ ಬುಕ್ ಸ್ಟಾಕ್ ಇದೆ, ಇಲ್ಲಿ ನಮಗೆ ಇದು ಸ್ಟಾಕ್ ಇರೋಂಥದ್ದು ನಾಲ್ಕು ಬಂದಿದೆ, ನಾಲ್ಕು ನಾಲ್ಕು ಪ್ರತಿ ಟೈಟ್ಲ್ ಇಷ್ಟು ಟೈಟ್ಲ್ ಮಾತ್ರ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇದನ್ನ ಏನು ಮಾಡಬೇಕು, ಇಂಥವನ್ನ ಮಾತ್ರ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಈ ಝೀರೋ ಇರೋನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನಮಗೆ ಇಲ್ಲಿ ಸಬ್ಮಿಟ್ ಕೊಡಬೇಕಾದಾಗ ಅದು ರೀಸನ್ ಆ ಥರ ಬರುತ್ತೆ. ಸೊ ಇಲ್ಲ ಅಂದರೆ ಈ ರೀತಿ are you sure want to save ಅಂತ ಕೊಡುತ್ತೆ. ಇಲ್ಲಿ ಓಕೆ ಓಕೆ ಕೊಟ್ಟರೆ ಇಲ್ಲಿ ಸಕ್ಸಸ್ಫುಲಿ ನಮಗೆ distribute quantity is more than available quantity, okay success ಆಗುತ್ತೆ.
ಮತ್ತೆ ನಾವು ಕನ್ಫರ್ಮ್ ಮಾಡ್ಕೋಬೇಕು ಅಂದರೆ ಇದೇ ಕ್ಲಾಸನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಡಿಸ್ಟ್ರಿಬ್ಯೂಟ್ ಮಾಡಿದಂಥ ಕ್ಲಾಸನ್ನು ಸರ್ಚ್ ಮಾಡಿ, ಟೈಟಲ್ಗಳು ಮತ್ತೆ ಶೋ ಆಗ್ತವೆ ಈ ರೀತಿಯಾಗಿ. ಇಲ್ಲಿ ಯಾವುದೋ ಎರಡು ಟೈಟಲ್ಲು ಮತ್ತೆ ಹಾಗೆ ಉಳ್ಕೊಂಡಿದೆ, ಡಿಸ್ಟ್ರಿಬ್ಯೂಟ್ ಆಗಿಲ್ಲ, ಇದನ್ನು ತೆಗೆದುಕೊಂಡಿಲ್ಲ ಅಂತಂದರೆ ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಎರಡು ಯಾವುದು ಇಲ್ಲಿ ಎರಡೆರಡು ಉಳ್ಕೊಂಡಿದೆ, ಎರಡು ಕ್ಲಾಸಿಂದ ನಾಲ್ಕು ನಾಲ್ಕು, ಇದು ಎರಡು ಟೈಟಲ್ ಹಾಗೆ ಉಳ್ಕಂತು. ಸೊ ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ಟೈಟಲ್ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ, ಸರ್ಚನ್ನು ಕೊಡಿ. ಮತ್ತೆ ಮತ್ತು ಅಷ್ಟು ಮಕ್ಕಳಿಗೆ ಆ ಎರಡು ಟೈಟಲ್ ಇಲ್ಲಿ ಶೋ ಆಗ್ತವೆ, ಆ ಎರಡು ಟೈಟಲ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಅಂತ. ಸೊ ಇಲ್ಲಿ ನೋಡಿ, ಎರಡು ಟೈಟಲ್ ಮಾತ್ರ ಇಲ್ಲಿ ಮೇಲೆ ಬಂತು. ಇಲ್ಲಿ ಮತ್ತೆ ಸೆಲೆಕ್ಟ್ ಈ ಎರಡು ಟೈಟಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವೆರಡು ಟೈಟಲ್ನ ಅದಾದಮೇಲೆ ಇಲ್ಲಿ ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸಬ್ಮಿಟ್ ಆಪ್ಷನ್ ಇದೆ ಕೆಳಗಡೆ, ಇದನ್ನು ಮತ್ತೆ ಕೊಡಿ. ಸೊ ಮತ್ತೆ ಓಕೆ ಕೇಳುತ್ತೆ. ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬಂದರೆ ಓಕೆ, ಪರ್ಫೆಕ್ಟ್ ಆಯಿತು ಅಂತ ಹೆಚ್ಚು ಕಡಿಮೆ. ಈಗ ಮತ್ತೆ ಸರ್ಚ್ ಮಾಡಿ ನೋಡಿ ಇನ್ನೂ ಒಂದು ಸಲ ಕನ್ಫರ್ಮೇಷನ್ಗೆ. ಸೊ ಆ ಟೆಕ್ಸ್ಟ್ ಬುಕ್ಕುಗಳು ಎಲ್ಲ ಮಕ್ಕಳಿಗೂ ಡಿಸ್ಟ್ರಿಬ್ಯೂಟ್ ಆಯಿತು ಅಂದರೆ ಇಲ್ಲಿ ನಮಗೆ ಸ್ಟಾಕಲ್ಲಿ ಏನು ನೋಡಿ, ಇದು ಇಷ್ಟು ಇಲ್ಲಿ ಫ್ರೀನಲ್ಲಿ ತೋರಿಸ್ತಿತ್ತಲ್ಲ ನಾಲ್ಕು ನಾಲ್ಕು, ಇದಿಷ್ಟು ಸಹ ಖಾಲಿ ಝೀರೋ ಝೀರೋ ತೋರಿಸುತ್ತೆ. ಅಂದರೆ ಇಲ್ಲಿ ಖಾಲಿ ಆಯಿತು ಅಂತ. ಇದ್ದಿದ್ದಂಥ ಅಷ್ಟು ಟೈಟಲ್ಗಳದ್ದು ಇಲ್ಲಿ ಶೋ ಆಲ್ ಮಾಡ್ಕೊಂಡು ನೋಡಿ ಬೇಕಾದರೆ sixth seventh eighth ninth tenth ಆದರೆ ಸೊ ಇಲ್ಲೆಲ್ಲ ಝೀರೋ ಆಗಿದೆ ಅಂದರೆ ನಮಗೆ ಇದು ಕನ್ಫರ್ಮೇಷನ್ ಆಗುತ್ತೆ. ಸಕ್ಸಸ್ಫುಲಿ ಅಂತ ಬಂದು ಇಲ್ಲಿ ಆದಮೇಲೆ ಇದನ್ನೊಂದು ಸಲ ನೋಡಿ, ನಮಗೆ ಇಲ್ಲಿ ಸ್ಟಾಕು ಖಾಲಿಯಾಗಿದೆ ಅಂದರೆ ಸೊ ಮಕ್ಳಿಗೆ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ ನಾವು ಗಮನಿಸ್ಬೋದು. ಇನ್ನೊಂದು ಟೆಕ್ಸ್ಟ್ ಬುಕ್ಕು ಡಿಸ್ಟ್ರಿಬ್ಯೂಟ್ ರಿಪೋರ್ಟ್ ಅಂತ ಇದೆ, ಅದರಲ್ಲೂ ಸಹ ನೋಡ್ಬೋದು. ಇಲ್ಲಿ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಅಂತ ರಿಪೋರ್ಟನ್ನು ನೋಡಲಿಕ್ಕೆ ಟೆಕ್ಸ್ಟ್ ಬುಕ್ ಇದೆ, ಡಿಸ್ಟ್ರಿಬ್ಯೂಷನಲ್ಲಿ ಆಪ್ಷನಲ್ಲಿ ಬರಬೇಕು. ಇಲ್ಲಿ ಕೆ ಥರ್ಡ್ ಒನ್ ಆಪ್ಷನ್ ಇದೆ, detail text book distribution report ಅಂತ ಇದೆ. ಇದರಲ್ಲಿ ಬಂದರೆ ಇಲ್ಲಿ ಇಷ್ಟು ಡೀಟೈಲಾಗಿ ನಮಗೆ ತೋರಿಸುತ್ತೆ. ಇಲ್ಲಿ ನಮಗೆ ನಾನೀಗ ಮಾಡಿದ್ದು ಎರಡನೇ ಕ್ಲಾಸ್ ಒಂದು ಮಾಡಿದ್ದೀನಿ, ಅದೊಂದು ನೋಡ್ತೀನಿ. ಇಲ್ಲಿ ಕ್ಲಾಸ್ ಕೊಟ್ಟಿದ್ದಾರೆ, ಇಲ್ಲಿ ಮೇಲೆ ಇಲ್ಲಿ ಕ್ಲಾಸ್ ಇದೆ ಈ ಕಾಲಮಲ್ಲಿ. ಅನಂತರ ನಮಗೆ ಇನ್ನೊಂದು ಮೇನ್ ಬೇಕಾಗಿದ್ದು ಈಗ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ, ಎಷ್ಟು ಮ ಯಾವ ಕ್ಲಾಸಿಗೆ ಮಾಡೋದು ಅಂತ ನೋಡಲಿಕ್ಕೆ ಇಲ್ಲಿದೆ ಈ option, quantity of book distribution to student. ಇಲ್ಲಿ ನೋ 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 ಅಂತ ಇದೆ ಅಂದರೆ ಇದನ್ನು ಮಾಡಿಲ್ಲ. ಯಾವುದು ಎಸ್ ಅಂತ ಇದೆಯಲ್ಲ ಇದನ್ನು ಇದು ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ, ಅಂದರೆ ಆ ಟೈಟಲ್ಲು ಡಿಸ್ಟ್ರಿಬ್ಯೂಟ್ ಆಗಿದೆ.
ಅನ್ನೋದು ಇಲ್ಲಿ ನಮಗೆ ಗೊತ್ತಾಗುತ್ತೆ ಫ್ರೀ ಕಾಲಮಲ್ಲಿ. ಸೊ ಎಸ್ ಅಂತ ಇರೋದನ್ನು ನಾವು ನೋಡಬೇಕು ಅಂದರೆ ಈಗ ಯಾವುದದು ಎಸ್ ಅಂತ ಇದೆ ನೋಡಿ, ಎರಡನೇ ಕ್ಲಾಸ್ದು ಮಾಡಿದ್ದು ಎಸ್ ಅಂತ ಇದೆ, ಅಂದರೆ ಇದು ಡಿಸ್ಟ್ರಿಬ್ಯೂಟು ಆಗಿದೆ. ಸೊ ಇದಾದಮೇಲೆ ನಾವು ರಿಟರ್ನ್ ಟು ಬ್ಲಾಕಲ್ಲೂ ಸಹ ನೋಡ್ಬೋದು. ಇನ್ನು ಕನ್ಫರ್ಮೇಷನ್ಗೆ ನಮಗೆ ರಿಟರ್ನ್ ಟು ಬ್ಲಾಕಲ್ಲಿ ಈಸಿಯಾಗಿ ಬ್ಲಾಕಿಗೆ ರಿಟರ್ನ್ ಆಗ್ತಕ್ಕಂಥ ಇದರಲ್ಲಿ ಆಪ್ಷನಲ್ಲಿ ನಮಗೆ ತುಂಬ ಇದರಲ್ಲಿ ಗೊತ್ತಾಗುತ್ತೆ. ಇದರಲ್ಲಿ ಯಾವ ಥರ ರಿಟರ್ನ್ ಟು ಬ್ಲಾಕ್ ಅಂದರೆ ಆ್ಯಡ್ ನ್ಯೂ ಚಾನಲ್ ಚಲನ್ನ ಮಾಡ್ಕೋಬೇಕು. ಇಲ್ಲಿ ಡೇಟ್ ಡಿಸ್ಟ್ರಿಬ್ಯೂ ವಾಪಸ್ ಕೊಡ್ತಕ್ಕಂಥದ್ದು ಇದು ಏನಾಗಲ್ಲ, ಮತ್ತು ಡಿಲೀಟ್ ಮಾಡ್ಬೋದು ಬೇಕಾದ್ರೆ ಇದನ್ನು ಚಲನ್ನ. ಡೆಲಿವರಿ ಡೇಟನ್ನು ಒಂದು ಸೆಲೆಕ್ಟ್ ಮಾಡ್ಕೊತೀವಿ, ಸಬ್ಮಿಟನ್ನು ಕೊಡ್ತೀವಿ. ಕೊಟ್ಟ ನಂತರ ನಮಗಿಲ್ಲಿ ಓಕೆ, ಇದರಲ್ಲಿ ನಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ರಿಟರ್ನ್ ಟು ಬ್ಲಾಕ್ ಅಂದರೆ ಉಳಿದಿರೋದನ್ನ ವಾಪಸ್ ಮಾಡೋ ಸಂದರ್ಭ ಬಂದಾಗ ಇಲ್ಲಿ ನಾವು ನೋಡಿ ಡಿಸ್ಟ್ರಿಬ್ಯೂಟ್ ಈಗ ಎರಡನೇ ಕ್ಲಾಸಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಇಲ್ಲಿದೆ. ಈ ಒಂದು ಇದರಲ್ಲಿ Text book distributed to student, ಇದು ಎರಡನೇ ಕ್ಲಾಸಲ್ಲಿ ಇಪ್ಪತ್ತು ಬುಕ್ಕು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ. ಸೊ ಇಲ್ಲಿ ಲೆಫ್ಟು ಲೆಫ್ಟ್ ಬುಕ್ಸ್ ಅಂತ ಇದೆ ನೋಡಿ ಈ ಕಾಲಮಲ್ಲಿ. ಇಲ್ಲಿ ಇಪ್ಪತ್ತು ಡಿಸ್ಟ್ರಿಬ್ಯೂಟ್ ಆಗಿ ಎಲ್ಲ ಖಾಲಿಯಾಗಿದೆ ಅಂತ ಅಂತ ಅರ್ಥ. ಸೊ ಝೀರೋ ಇದೆ. ಇವು ಡಿಸ್ಟ್ರಿಬ್ಯೂಟ್ ಮಾಡದೇ ಇರೋದ್ರಿಂದ ಇಲ್ಲಿ ತೋರಿಸ್ತಾ ಇದೆ. ಸೊ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಇವೆಲ್ಲವೂ ಸಹ ಝೀರೋ ಆಗ್ತವೆ. ಉಳಿಕೆ ಆಗಿದ್ದನ್ನು ಇಲ್ಲಿ ನಾವು ನೆಕ್ಸ್ಟು ರಿಟರ್ನ್ ಟು ಬ್ಲಾಕನ್ನು ಮಾಡಬೇಕು. ರಿಟರ್ನ್ ಟು ಬ್ಲಾಕ್ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಈ ರೀತಿಯಾಗಿ ಡಿಸ್ಟ್ರಿಬ್ಯೂಷನ್ಗೆ ಸಂಬಂಧಪಟ್ಟಂತೆ ಸೊ ವಿತ್ ಸಮಸ್ಯೆಗಳು, ಪ್ರಾಬ್ಲಮ್ಸ್ ಏನಿದೆ ಅದನ್ನು ಸಹ ತಮಗೆ ಸೇರಿಸ್ತಾ ಹೇಳ್ತಾ ಡಿಸ್ಟ್ರಿಬ್ಯೂಟ್ ಮಾಡೋದು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಏನಾರು ವಿಚಾರ ಇದ್ದರೆ ಕಮೆಂಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಂತ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you all.